ಮಹಾ ಅಧ್ಯಾಯವೊಂದು ಅಂತ್ಯಗೊಂಡಿದೆ. ತಮ್ಮ ಸುದೀರ್ಘ ಬದುಕಿನಲ್ಲಿ ಕನ್ನಡ ಸಾಹಿತ್ಯ ಲೋಕಕ್ಕೆ ಮತ್ತು ಸಹೃದಯರಿಗೆ ರಸದೌತಣವನ್ನೇ, ರಸಧಾರೆಯನ್ನೇ ನೀಡಿ ಹೋಗಿದ್ದಾರೆ. ಈ ಮಹಾಚೇತನ 1931 ಆಗಸ್ಟ್ 20ರಂದು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಸಂತೆ ಶಿವಾರ ಹಳ್ಳಿಯಲ್ಲಿ ಜನಿಸ್ತಾರೆ. ಬಾಲ್ಯದಲ್ಲೇ ತನ್ನ ತಂದೆ ತಾಯಿಯನ್ನ ಕಳ್ಕೊಂಡು ಕಡು ಕಷ್ಟದ ಬದುಕನ್ನ ಕಟ್ಕೋತಾರೆ. ಅಷ್ಟು ಕಡು ಬಡತನ, ಕಷ್ಟ ಕಾರ್ಪಣ್ಯಗಳನ್ನೇ ಕಂಡಂತ ವ್ಯಕ್ತಿ ಎಲ್ಲೂ ಕುಗ್ಲಿಲ್ಲ. ಅದ್ಭುತವಾದ ಬದುಕನ್ನ ಕಟ್ಕೊಂಡ್ರು, ಬಂಗಾರದ ಬದುಕನ್ನ ನಡೆಸಿದ್ರು. ಸುದೀರ್ಘವಾದ 94 ವರ್ಷಗಳ ಅವರ ಸಾರ್ಥಕ ಜೀವನವನ್ನ ಸಾಕಿದ್ರು. ಇಂಥ ಮಹಾಚೇತನಕ್ಕೆ ನಾವೆಲ್ಲರೂ ಇಂದು ಈ ಗುರುವಿನ ನಮನವನ್ನು ಸಲ್ಲಿಸ್ತಿದ್ದೇವೆ. ಬದುಕು ಕಟ್ಟಿಕೊಂಡ ಅವರು ಎಷ್ಟೇ ಟೀಕೆ ಟಿಪ್ಪಣಿಗಳು ಎದುರಾದರೂ ಬದುಕನ್ನು, ಬರಹವನ್ನು ಶುದ್ಧವಾಗಿ ಉಳಿಸಿಕೊಂಡವರು. 26 ಕಾದಂಬರಿಗಳು, 4 ತತ್ವಶಾಸ್ತ್ರ ವಿಮರ್ಶೆಗಳು ಇವರ, ಮತ್ತೆ ಮತ್ತೊಂದು ಇತರ ನಾನೇಕೆ ಬರೆಯುತ್ತೇನೆ ಅನ್ನುವಂಥ ಪ್ರಶ್ನೆಯನ್ನು ಇಟ್ಟು ಬರೆದಂಥವರು. 17 ಕಾದಂಬರಿಗಳು ಇತರ ಭಾಷೆಗಳಿಗೆ ತರ್ಜುಮೆ ಆಗಿದ್ದಾವೆ. ನಮ್ಮ ದೇಶದ ಭಾಷೆಗಳಿಗೆ ಮಾತ್ರ ಅಲ್ಲ, ಚೀನಿ, ಜಪಾನಿ ಭಾಷೆಗಳಿಗೂ ಸಹ, ವಿದೇಶಿ ಭಾಷೆಗಳಿಗೂ ಸಹ ಶ್ರೀಯುತರ ಲೇಖನಗಳು, ಕಾದಂಬರಿಗಳು ತರ್ಜುಮೆಯಾಗಿದ್ದಾವೆ. ಇದು ನಮ್ಮ ಎಲ್ಲ ಕನ್ನಡಿಗರ ಹಿರಿಮೆ ಅಂತ ಅಂದರೆ ಖಂಡಿತ ತಪ್ಪಾಗಲಿಕ್ಕಿಲ್ಲ.
ಅಣ್ಣನಾಗೋಮಳ್ಳಿ.